ಸ್ನೇಹಿತರೆ, ಜೀವನ ಅನ್ನೋದೇ ಹಾಗೆ, ಒಂದಿಷ್ಟು ಏಳು ಬೀಳು ಎಲ್ಲ ಇರುತ್ತೆ. ಯಾಕೆ ಅಂದರೆ ನಾವು ಒಂದ್ಸಲ ಉತ್ತುಂಗದಲ್ಲಿ ಇರ್ತೀವಿ, ಒಂದ್ಸಲ ಎಲ್ಲ ಥರ ಸಂಪರ್ಕ ಇರುತ್ತೆ, ಒಂದ್ಸಲ ಎಲ್ಲವನ್ನು ಕಳ್ಕೊತೀವಿ. ಸೊ ಹೀಗೆ ವೇರಿಯೇಷನ್ಸ್ ಇದ್ದೇ ಇರುತ್ತೆ, ಅದೇ ಜೀವನ. ಈಗ ನಾನು ಒಬ್ರನ್ನ ಇಂಟ್ರೊಡ್ಯೂಸ್ ಮಾಡ್ತೇನೆ. ಇವ್ರು ಯಾರಪ್ಪ ಅಂತಂದರೆ ಇವರು ಸ್ನೇಕ್ ಬಾಬು ಅಂತಲೇ ತುಂಬ ಫೇಮಸ್ಸು. ಇವರು ಎಷ್ಟೋ ಸಿನಿಮಾಗಳಿಗೆ, ದೊಡ್ಡ ದೊಡ್ಡ ಹೀರೋಗಳ ಸಿನಿಮಾಗಳಿಗೆ, ದೊಡ್ಡ ದೊಡ್ಡ ನಟ ಶಿವ ಶಿವಣ್ಣ ಆಗ್ಬೋದು, ಡಾಕ್ಟರ್ ರಾಜ್ಕುಮಾರ್ ಆಗ್ಬೋದು, ವಿಷ್ಣುವರ್ಧನ್ ಸರ್ ಆಗಿರ್ಬೋದು, ತುಂಬ ದೊಡ್ಡ ದೊಡ್ಡ ನಟರ ಸಿನಿಮಾಗಳಲ್ಲಿ ಜೊತೆಯಲ್ಲಿ ಕಾಣಿಸ್ಕೊಂಡಿದ್ದಾರೆ. ಮತ್ತು ಎಷ್ಟೇ ಹಾವುಗಳು ಸಿನಿಮಾಗಳಲ್ಲಿ ಹಾವು ಬೇಕು ಅಂದಾಗ ಇವರೇ ಅಲ್ಲಿಗೆ ಹೋಗಿ ಅದು ಹಾವನ್ನ ಸಹ ಕೊಡ್ತಾ ಇದ್ದಿದ್ದು. ಸೊ ಅಂಥ ಒಬ್ಬರು ಇವಾಗ ಆ ವೃತ್ತಿಯನ್ನು ಬಿಟ್ಟು ಈಗ ಬೇರೆ ಒಂದು ವೃತ್ತಿಯಲ್ಲಿ ಬೀದಿಯಲ್ಲಿ ಒಂದು ವ್ಯಾಪಾರವನ್ನು ಮಾಡಿಕೊಂಡು ಇದು ಜೀವನವನ್ನು ಸಾಗಿಸ್ತಾ ಇದ್ದಾರೆ. ಸೊ ಅವ್ರ ಜೀವನ ಹೇಗಿದೆ ಪ್ರತಿಯೊಂದು ತಿಳ್ಕೊತ ಹೋಗೋಣ ಬನ್ನಿ. ಸರ್ ನಮಸ್ತೆ.
ಸರ್ ನಮಸ್ತೆ.
ಓಕೆ, ಹೇಗಿದ್ದೀರಾ?
ಸರ್ ಚೆನ್ನಾಗಿದ್ದೀನಿ ಸರ್.
ಹ್ಞೂ ಹ್ಞೂ ಹೇಗೆ ನಡೀತಾ ಇದೆ ಸರ್ ಬಿಸ್ನೆಸ್ ಎಲ್ಲ?
ಸರ್ ಬಿಸ್ನೆಸ್ ಬಂದು ಪರವಾಗಿಲ್ಲ, ನಡೀತಾ ಇದೆ ನೋಡಿ.
ಹ್ಞೂ ಹ್ಞೂ
ನಾಗರಾಹು ಅಂದರೆ, ಈ ನಾಗರಾಹು ಅಂದರೆ ಸಿನಿಮಾ, ಸಿನಿಮಾ ಅಂದರೆ ನಮ್ಮ ಜೀವನ.
ಹಾಂ ಓಕೆ. ಹ್ಞೂ ಹ್ಞೂ ಹ್ಞೂ
ಈ ಶೂಟಿಂಗ್ ಇದ್ರೇ ನಾವು ಆವಾಗ ಒಳ್ಳೆ ಇದರಲ್ಲಿ ಇದ್ವಿ, ನಾವು ಹಾವೆಲ್ಲ ಕೊಡ್ತಾಯಿದ್ವಿ. ಈಗ ಇತ್ತೀಚೆಗೆ ಈ ನಾವು ಹಾವು ಬಳಸಬಾರ್ದು, ಹಾವು ತೋರಿಸ್ಬಾರ್ದು ಅಂತ ಇದು ಮಾಡಿಬಿಟ್ಟಿದ್ದಾರೆ.
ಹ್ಞೂ
ಅದಕ್ಕೋಸ್ಕರ ಈಗ ಈ ರಾಮೇಶ್ವರ ಕೆಫೆ ಹೋಟ್ಲ್ ಮುಂದೆ ವ್ಯಾಪಾರ ಮಾಡಿ ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ
ಸಣ್ಣ ಪುಟ್ಟ ವ್ಯಾಪಾರ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಏನಂದರೆ ಏರ್ಪೇರು.
ಅದೇ ವೇರಿಯೇಷನ್ಸ್ ಇದ್ದೇ ಇರುತ್ತೆ ಲೈಫಲ್ಲಿ.
ಹಾಂ ಹಾಗೆ ಹೌದು
ಓಕೆ, ಈ ಈಗ ಎಷ್ಟು ದಿನಕ್ಕೆ ಎಷ್ಟು ಸಂಪಾದನೆ ಮಾಡ್ತೀರಿ, ಹೆಂಗೆ ನಡೀತಾ ಇದೆ ಜೀವನ?
ಸರ್. ಇದು ವ್ಯಾಪಾರ ಬಂದು ಒಂದೇ ನಿಮಿಷಕ್ಕೆ ಪ್ರಾಣ ಹೋಗ್ಬಿಡುತ್ತೆ, ಒಂದೇ ನಿಮಿಷಕ್ಕೆ ವ್ಯಾಪಾರ ಆಗ್ ವ್ಯಾಪಾರ ಆಗ್ಬಿಡುತ್ತೆ.
ಪ್ರಾಣ
ಆ ರೀತಿ ವ್ಯಾಪಾರ ಮತ್ತು ಸಾವು ಹೇಳಿ ಬರಲ್ಲ ನೋಡಿ.
ಓಕೆ ಓಕೆ. ಹಾಂ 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 ಹಾಂ
ಒಂದು ಒಂದು ವ್ಯಾಪಾರ ಬಂದು ಅದೆಷ್ಟಪ್ಪ ಇದೆಷ್ಟಪ್ಪ ತೊಗೊಂಡು ಹೋಗ್ಬಿಡ್ತಾರೆ. ನಾವು ಕಾಯಬೇಕು, ಕಾಯ್ಕೊಂಡು ವ್ಯಾಪಾರ ಮಾಡಿ ಮಾಡಿ ಆ ರೀತಿ ವ್ಯಾಪಾರ.
ನೀವು ನೀವು ಚೆನ್ನಾಗಿ ಹೇಳಿದ್ರಿ. ಆ್ಯಕ್ಚುಲಿ ಸಾವು ಯಾವಾಗ ಬರುತ್ತೆ ಅಂತ ಗೊತ್ತಿಲ್ಲ, ವ್ಯಾಪಾರ ಯಾವಾಗ ಆಗುತ್ತೆ ಅಂತ ಗೊತ್ತಿಲ್ಲ.
ಹೌದು ಹೌದು.
ಸೊ ತುಂಬ ಅದ್ಭುತವಾದ ಮಾತು.
ಹಾಂ,
ಅಂದರೆ ಈಗ ಒಂದು ಲೆವೆಲ್ ನಡೀತಾ ಇದೆ, ಅಟ್ಲೀಸ್ಟು ಜೀವನ ನಡೆಸೋಷ್ಟು ನಡೀತಾ ಇದೆ.
ಜೀವನ ನಡೀತಾ ಇದೆ ಸರ್, ಜೀವನ ನಡೀತಾ ಇದೆ.
ಯಾಕೆಂದರೆ ನೀವು ಅಲ್ಲಿ ಒಳ್ಳೊಳ್ಳೆ ಆ್ಯಕ್ಟರ್ಸ್ಗಳ ಜೊತೆ ಅಭಿನಯಿಸಿದಿರಿ.
ಹೌದು ಹೌದು ಹೌದು.
ವಿಷ್ಣು ವಿಷ್ಣುವರ್ಧನ್ ಜೊತೆ ಇಲ್ಲ, ಸಾರಿ ರಾಜ್ಕುಮಾರ್ ಅವ್ರ ಜೊತೆ ಇದೆ.
ಹಾಂ, ಇಲ್ಲ, ವಿಷ್ಣುವರ್ಧನ್ ಇದ್ದಾರೆ, ರಾಜ್ಕುಮಾರು, ಪ್ರಭಾಕರು, ಶ್ರೀನಾಥು, ಅನಂತ್ನಾಥ್ ಅವರು, ಅಶೋಕ್ ಅವರು, ಆಮೇಲೆ ಇಡೀ ಫಿಲ್ಮ್ ಲ್ಯಾಂಡಲ್ಲಿ ನಾವು ಎಲ್ರಿಗೂ ಭೇಟಿಯಾಗಿದ್ದೀವಿ ನೋಡಿ.
ಹಾಂ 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 ಹ್ಞೂ ಹ್ಞೂ
ಪ್ರಭಾಕರು, ಶ್ರೀನಾಥು, ಪ್ರೇಮಲೋಕ, ರವಿ ಸಾರು ಎಲ್ಲ ನಮ್ಮ ಇದೇ ಇದೆ.
ಹ್ಞೂ ಹ್ಞೂ
ಅದರದ್ದು ಅದ್ರ ಲಿಸ್ಟೇ ಹೇಳೋಕ್ಕಾಗಲ್ಲ, ಅಷ್ಟೊಂದು ಫೋಟೋಗಳಿದೆ.
ಹ್ಞೂ ಹ್ಞೂ ಹ್ಞೂ
ಏನು ಮಾಡ್ತೀರಾ, ನೆನಪು.
ಓಕೆ.
ನಾವು ಒಂದು
ಅವಾಗ ಸಿನಿಮಾದಲ್ಲಿ ನೀವು ಒಂದು ಹಾವನ್ನ ಹಿಡ್ಕೊಂಡೋಗಿ ಆ ಒಂದಿನ ಶೂಟಿಂಗ್ ಕೊಟ್ಟರೆ ನಿಮಗೆಲ್ಲ ಎಷ್ಟು ಇರ್ತಾ ಇತ್ತು ಪೇಮೆಂಟ್ ಎಲ್ಲ ಅವಾಗ?
ಹಾಂ ಆವಾಗೆಲ್ಲ ಐನೂರು ಸಾವಿರ ಆ ರೀತಿ ನಮಗೆ ಕೊಡ್ತಾಯಿದ್ರು ಆವಾಗ ನೋಡಿ.
ಹಾಂ, ಅಂದರೆ ಆ ಕಾಲದಲ್ಲಿ. ಓಕೆ ಓಕೆ.
ಇದು ಬಂದು ಶ್ರೀನಾಥು, ಪ್ರಭಾಕರು ನೋಡಿ.
ಹ್ಞೂ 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 ಹ್ಞೂ
ಇದು ಬಂದು ಟ್ವೆಂಟಿ ತರ್ಟಿ ಇಯರ್ಸ್, ಇಪ್ಪತ್ತೈದು ವರ್ಷ ಮೂವತ್ತು ವರ್ಷದ್ದು ಆವಾಗ
ಸೊ ನೀವು ತುಂಬ ಚಿಕ್ಕವರು ಅವಾಗ? ಹಾಂ ಹಾಂ ಹಾಂ
ನೋಡಿ. ಹೆಂಗು ಪ್ರಭಾಕರು ಆವಾಗ, ಪ್ರಭಾಕರು ಶ್ರೀನಾಥು ಹೆಂಗಲ್ಗಿದ್ರು.
ಓಕೆ. ಹ್ಞೂ
ಆ ರೀತಿ ನಾವು ಆವಾಗಿಂದನೇ ತುಂಬ ಜೊತೆಗಿದ್ವಿ ಫಿಲ್ಮ್ ಲ್ಯಾಂಡಲ್ಲಿ ನೋಡಿ.
ಹ್ಞೂ
ಅಶೋಕ್ ಅವರು, ಅನಂತ್ನಾಥ್ ಅವರು,
ಹ್ಞೂ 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 ಹ್ಞೂ
ಅನಂತ್ನಾಥು, ಅಶೋಕ್ ಅವರು ಒಳ್ಳೆ ಇದು ನಮಗೆ ಪರಿಚಯ ಆವಾಗಿಂದ.
ಹ್ಮ್ ಹ್ಮ್
ಆವಾಗೆಲ್ಲ ಮೊಬೈಲ್ ಇದ್ದಿಲ್ಲ, ಒಳ್ಳೆ ಒಂದು ಒಂದು ಫೀಲ್ಡೊಳಗಿದ್ವಿ.
ಹ್ಮ್ ಓಕೆ. ಅಲ್ಲ, ಇವಾಗ ನೀವು ನಿಮಗೆ ಹಾವು ಬಗ್ಗೆ ಎಲ್ಲ ತುಂಬಾ ನಾಲೆಡ್ಜ್ ಇರುತ್ತಲ್ಲ?
ನೋ ಹಿಂದಿ ಇದು. ಹೌದು.
ಓಕೆ. ಈಗ ಹಾವು ಹಾಲು ಕುಡಿಯುತ್ತೆ ಅಂತಾರಲ್ಲ, ಅದೆಲ್ಲ ನಿಜನಾ ಅದು?
ಈಗ ಹಾವು ಬಂದು ಹಾಲು ಕುಡಿಯಲ್ಲ, ಒಂದು ನಾವೇ ಹಾಲು ಕುಡಿಸ್ಬೇಕು.
ಹ್ಮ್ ಓಕೆ.
ಈಗ ಹಾವು ನಾವು ಹಿಡಿಯೋಕೆ ಹೋದಾಗ ಈ ಮರದಿಂದ ಮೇಲೆಯಿಂದ ಈ ಹಕ್ಕಿಗಳು ಚಿರೋ ಪಿರೋ ಚಿರೋ ಪಿರೋ ಅಂತ ಕರೀತಾ ಇರ್ತದೆ, ಕೂಗ್ತಾ ಇರ್ತದೆ ಅದು.
ಹ್ಮ್ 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 ಹ್ಮ್
ನಾವು ಅಲ್ಲಿ ನೋಡಿದ್ರೆ ಯಾವುದೋ ಒಂದು ಪ್ರಾಣಿ ಇರ್ಬೋದು, ಅಲ್ಲಿ ಹೋಗಿ ನೋಡಿದ್ರೆ ನಾಗರಾವು ಆಡ್ತಾ ಇರ್ತದೆ, ಕಿರಿಚ್ಚಾರೋದು ಅದನ್ನು ಸಿಗ್ನಲ್ ನಮಗೆ.
ಹ್ಮ್ ಓಕೆ ಓಕೆ ಓಕೆ.
ಅಲ್ಲಿ ಹೋದ್ರೆ ನಾಗರಾವು ಇರುತ್ತೆ.
ಹಾಂ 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 ಹಾಂ
ಆ ಥರ ಒಂದು ಮುಂಚೆ ಎಲ್ಲ ನಾವು ಹಿಡಿತಾ ಇದ್ವಿ ನಾಗರಾವು, ಶೂಟಿಂಗ್ ಬೇಕಾಗಿರುತ್ತೆ ನಮಗೆ, ಕಾ ಅದು ಹೋಗ್ಬಿಟ್ಟು ಹಿಡ್ಕೊಬಂದು ಅದನ್ನು ಶೂಟಿಂಗ್ ಕೊಡ್ತಾಯಿದ್ವಿ.
ಹಾಂ ಹಾಂ
ಇವಾಗ ಅದೆಲ್ಲ ಈಗ ಸ್ಟಾಪೇ ಆಗೋಯ್ತು.
ಹ್ಮ್ ಹ್ಮ್ ಹ್ಮ್
ಹಾವು ತೋರಿಸ್ಬಾರ್ದು, ಹೆಬ್ಬಾವು ತೋರಿಸ್ಬಾರ್ದು, ಆ ಥರ ಎಲ್ಲ ಮಾಡ್ತಾಯಿದ್ವಿ ನಾವು.
ಇವಾಗೆಲ್ಲ ಆರ್ಟಿಫಿಷಿಯಲ್ಲೇ ಮಾಡ್ತಾರೆ, ಎಲ್ಲ ಗ್ರಾಫಿಕ್ ಮಾಡ್ತಾರೆ.
ಈಗ ಆರ್ಟಿಫಿಷಿಯಲ್ ಈ ಥರ ಗ್ರಾಫಿಕ್ಕು ಇದೆಲ್ಲ ಆರ್ಟಿಫಿಷಿಯಲು, ಮಕ್ಕಳೆಲ್ಲ ಆಟ ಆಡ್ತಾರೆ ನೋಡಿ.
ಹಾಂ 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 ಓಕೆ ಓಕೆ.
ನೀವೇ ಹೆದರ್ತಾ ಇದ್ದೀರಾ, ನಾಗರಾವು ನಿಮ್ಮ ಕೈ ಕೊಟ್ಟರೆ ಎಷ್ಟು ಇನ್ನೂ ಹೆದರಿಕೆ ಅಂದರೆ ಅಷ್ಟು ಹೆದರಿಕೆ.
ಹ್ಮ್ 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 ಹ್ಮ್
ನೋಡಿ, ಸೇಮ್ ನಾಗರಾವ್ ಥರನೇ ಇದೆ, ಕರಿ ನಾಗರಾವ್ ಆ ಥರ.
ಹೌದೌದು. ಈಗ ಸಿನಿಮಾದಲ್ಲಿ ಇದೇ ಬಳಸೋದು ಜಾಸ್ತಿ, ಮತ್ತೆ ಇದನ್ನ ಗ್ರಾಫಿಕ್ ಮಾಡ್ಬಿಡ್ತಾರೆ.
ಇದೆಲ್ಲ ಗ್ರಾಫಿಕ್ ಗ್ರಾಫಿಕ್ ಮಾಡಿಬಿಡ್ತಾರೆ, ಗ್ರಾಫಿಕ್ ಮಾಡಿ ಇದು ಮಾಡ್ತಾರೆ.
ಹಾಂ ಹಾಂ Okay okay. So ಇವಾಗ ನಿಮಗೆ ಏನಾದರೂ ಹಾವು ತೊಂದರೆ ಕೊಟ್ಟಿತ್ತಾ? ಅಂದ್ರೆ ಮೀನ್ಸ್ ಹಾಂ
ಇಲ್ಲ ಇಲ್ಲ ಇಲ್ಲ, ನಾಗರಾವ್ಗೆ ನಾನು ಹಿಂಗೆ ಎತ್ತಿದ್ರೆ ಆ ನಾಗರಾವು, ಆ ನಾಗರಾವ್ ಭಗವಂತ ಏನು ಕೊಟ್ಟವನು ನನ್ನ ಕಣ್ ಪವರು, ಆ ನೋಡಿದ್ರೆ ನಾಗರಾವ್ ಹಿಂಗಾಗ್ಬಿಡುತ್ತೆ.
ಹಾಂ ಹಾಂ ಕಣ್ಣು. ಹಾಂ ಹಾಂ ಹಾಂ
ಎಷ್ಟೋ ನಾಗರಾವ್ ಹಿಡಿದೆ, ಅದು ನಮಗೆ ಅಟಕ್ ಮಾಡಿಲ್ಲ, ಒಂದು ಸತಿನೂ ಅಟಕ್ ಮಾಡಿಲ್ಲ.
ಓಕೆ ಓಕೆ. ಹಾಂ ಹಾಂ ಈ ಈ ಗರುಡ ರೇಖೆ ಅಂತ ಏನಂತಾರಲ್ಲ, ಸುಳ್ಳ ಅದು?
ಏನಂದರೆ ಅದೆಲ್ಲ ಸುಳ್ಳು, ಅದು ಸುಳ್ಳು ಸುಳ್ಳದು.
ಆ ಗರುಡ ರೇಖೆ ಇದ್ರೆ ಮುಟ್ಟೋದಿಲ್ಲ, ಹಾವು ದೂರ ಹೋಗ್ಬಿಡುತ್ತೆ, ಕಚ್ಚೋದಿಲ್ಲ ಅಂತ ಎಲ್ಲ ಅಂತಾರಲ್ಲ.
ಹೌದು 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 ಹೌದು, ಇಲ್ಲ ಇಲ್ಲ.
ಹ್ಮ್
ಶ್ರೀನಾಥ್ಗೆ ನಾನು ಕೈ ಕೈ ಕೊಟ್ಟೆ ಹಾವು, ಶ್ರೀನಾಥ್ ಅವರೇ ಹೆದರ್ ಬಿಡ್ತಾರೆ ಅಷ್ಟು.
ಹ್ಮ್ ಹ್ಮ್ ಹಾಂ ಹಾಂ
ಆ ಬುಸ್ ಬುಸ್ ಅನ್ನೋ ಥರ ಹೆದರಿಕೆ.
ಹ್ಮ್ ಹ್ಮ್ ಹ್ಮ್
ಆ ಥರ ಈ ಭಯ ಅನ್ನೋದು ಎಲ್ರಿಗೂ ಇದೆ. ಆ ಭಯ, ನಾಗರಹಾವು ಅಂದರೆ ಅದು ವಿಷದ ವಿಷದ ಪ್ರಾಣಿ, ವಿಷದ ಪ್ರಾಣಿ ಅಂದರೆ ಎಷ್ಟು ಭಯ ಅಂದರೆ ಅಷ್ಟು ಭಯ.
ಹ್ಮ್ ಹೌದು ಹೌದೌದೌದು. ಹ್ಮ್ ಹ್ಮ್
ಆ ಥರ ಆರ್ಟಿಸ್ಟ್ಗಳು ಭಾಳ ಹೆದರ್ತಾರೆ. ನಾವು ಧೈರ್ಯ ತುಂಬ್ತೀವಿ, ಈ ಥರ ಹಿಡೀರಿ, ಈ ಥರ ಮಾ ಟೇಕಲ್ಲಿ ಬೇಕೇ ಬೇಕದು ಅಂತ ಆ ಥರ ಮಾಡಿಸ್ತಾ ಇದ್ವಿ ಆವಾಗ.
ಹ್ಮ್ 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 ಓಕೆ. ಅದು ಅಪ್ಪು ಸರ್ ಜೊತೆ ಒಂದು ಫೋಟೋ ಇದೆಯಲ್ಲ?
ಇದು ಪುನೀತ್ ರಾಜ್ಕುಮಾರ್ ಅವ್ರಿಗೆ ನೂರು ಸತಿ ಭೇಟಿ ಮಾಡಿದ್ದೀನಿ ನಾನು, ಒಳ್ಳೆ ಕ್ಲೋಸ್ ನಾವು.
ಹಾಂ ಹಾಂ ಹ್ಮ್ ಹ್ಮ್
ಅವ್ರ ಮನೆಗೆಲ್ಲ ಹೋಗಿದ್ದೆ ನಾನು.
ಹ್ಮ್ ಹ್ಮ್ ನೀವು ಅವ್ರ ಸಿನಿಮಾಗೆ ಏನಾರು ಕೊಟ್ಟಿದ್ರಾ ಅವು ಆ ಥರ ಏನಿಲ್ಲ?
ಆಮೇಲೆ ಈ ಕೊಟ್ಟಿದ್ದೀನಿ.
ಓಕೆ.
ಈ ಹುಡುಗರಲ್ಲಿ ಈ ಸಾಧು ಕೋಕಿಲ ಅವರು ದುಡ್ಡು ಬಿಸಾಕ್ತಾ ಇದು ಇದು ಮಾಡೋದು, ಆವಾಗ ನಾವು ಹಾವಾಡಿಸ್ತಾ ಇರ್ತೀವಿ ಮೂರು ಜನ ಹುಡುಗರು ಅಂತ ಪಿಕ್ಚರ್ ಹೆಸರು
ಹ್ಮ್ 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 ಓಕೆ ಓಕೆ ಓಕೆ. ಹುಡುಗರು ಹುಡುಗರು ಸೇಮ್ ಫೇಮಸ್ ಸಿನಿಮಾ.
ಫೇಮಸ್ ಅದು. ಅದು ಒಂದು ಹಾಡಲ್ಲಿ ಅದು ಸೆನ್ಸರಲ್ಲಿ ಕಟ್ ಮಾಡಿಬಿಟ್ಟಿದ್ದಾರೆ, ತೋರಿಸಿಲ್ಲ ಅದು ಸೀನು.
ಹಾಂ ಹ್ಮ್ ಓಕೆ ಓಕೆ. ಹಾಂ ಹ್ಮ್ ಹ್ಮ್
ಒಳ್ಳೆ ಸೀನು. ಈ ಐನೂರು ರೂಪಾಯಿ ಹಿಂಗೆ ಹಿಂಗೆ ಮಾ ಚೆಲ್ಲೋದು ನೋಟು, ನಾವೆಲ್ಲ ಈ ಹಾವಾಡಿಸ್ತಾ ಇರ್ತೀವಿ ನಾವು ಮೂರು ಜನ.
ಹ್ಮ್ ಹ್ಮ್
ಆವಾಗ ಮೂರು ಜ ಇದು ಸಾಧು ಕೋಕಿಲ ಅವರು ದುಡ್ಡು ಹಿಂಗೆ ಮಾಡೋದು, ಆ ಸೆನ್ಸರಲ್ಲಿ ಕಟ್ ಮಾಡಿದ್ದಾರೆ ಆ ಸೀನು.
ಮತ್ತೆ ಇವರು ಚಿರಂಜೀವಿ ಸರ್ಜಾ.
ಈ ಚಿರಂಜೀವಿ ಸರ್ಜಾ ಅವ್ರು ಏನಂದರೆ ಆವಾಗ ಎರಡು ಹುಡುಗಿರಿಗೆ ಚೀಲದಲ್ಲಿ ತುಂಬಿ ಮಡಗಿರ್ತಾರೆ ಕಟ್ಟಿ, ಇವ್ರು ಫೈಟ್ ಆಡ್ಬಿಟ್ಟು ಹೋಗೋ ಸೀನು.
ಹ್ಮ್ ಹ್ಮ್
ಅಲ್ಲೊಂದು ಎರಡು ನಾಗರಾವು ಆಡ್ತಾ ಇರ್ತದೆ.
ಓಕೆ ಓಕೆ
ಆ ನಾಗರಾವು ಸೈಡ್ ಬಿಟ್ಬಿಟ್ಟು ಇದನ್ನು ಸೈಡಿಗೆ ಮಡಗ್ಬಿಟ್ಟು ಮೇಲೆ ಅಥವಾ ಟ್ರಕ್ ಮೇಲೆ ಮೇಲೆ ಹತ್ಬಿಟ್ಟು ಆ ಹುಡುಗಿಗೆ ಸೇಫ್ ಮಾಡೋದು.
ಹ್ಮ್ ಹ್ಮ್ ಓ, ಆ ಥರ ಒಂದು ಸೀನು.
ಆ ಥರ ಆ ಡೈರೆಕ್ಟರ್ದು ಒಂದು ಇದು ಅದು ಮಾಡಿದ್ರು.
ಹ್ಮ್ ಓಕೆ.
ಅವರು ಭಾಳ ಹೆದರ್ತಾವ್ರು ನೋಡಿ, ಅದು ಎಷ್ಟು ಹೆದರಿಕೆ ಇದೆ ನೋಡಿ ಮುಖದ ಮೇಲೆ.
ಹಾಂ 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 ಹೌದು ಹೌದು.
ನಾವು ಹೇಳಿದ್ವಿ ಈ ಥರ ಮಡಗ್ಬೇ ಹಿಂಗೆ ಕೈ ಹಿಡಿ ಹಿಡಿಬೇಕು ಅಂತ. ಅವರು ಭಾಳ ಭಯಪಟ್ಟರು. ಆ ರೀತಿ ಮಾಡಿದ್ವಿ. ಇವಾಗೆಲ್ಲ ಸ್ಟಾಪ್ ಮಾಡಿಬಿಟ್ಟಿದ್ವಿ. ಏನು ರಜನಿಕಾಂತ್ ಸರ್ ಅವರು ಅವ್ರದ್ದೊಂದು ನಾ ಮೂರು ನಾಲ್ಕು ಫಿಲ್ಮ್ ಮಾಡಿದ್ವಿ.
ಇದು ರಜನಿಕಾಂತ್ ಸರ್ ಎಲ್ಲ ಭೇಟಿ ಭೇಟಿಯಾಗಿದ್ರ? ಹಾಂ,
ಇನ್ನೂ ನಮ್ಮ ಅಪ್ಪ ಅವರು ಜಾಸ್ತಿ ಮಾಡಿದ್ದಾರೆ ಆವಾಗ.
ಓಕೆ ಓಕೆ. ಓ, ನಿಮ್ಮ ತಂದೆಯವರು ಅದೇ ಕೆಲಸ ವೃತ್ತಿ ಮಾಡ್ತಾಯಿದ್ರು.
ನಮ್ಮ ತಂದೆ ಕೆಲಸ ಅದ ಗುರು ಶಿಷ್ಯರು ಅಂತ ಒಂದು ಫಿಲಿಮು.
ಹ್ಞೂ ಹಾಂ ಹೌದು, ಗುರು ಶಿಷ್ಯರು.
ಗುರು ಶಿಷ್ಯರು ನಮ್ಮ ಶಿವಾಜಿ ಗಣೇಶ್ ಅವರ ಮಗ ಪ್ರಭು, ಶಿವಾಜಿ ಪ್ರಭು, ರಜನಿಕಾಂತ್ ಅವರು.
ಹ್ಞೂ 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 ಹ್ಞೂ
ಆವಾಗ ನಮ್ಮ ಅಪ್ಪ ಅವರೆಲ್ಲ ಆವಾಗ ಆ ಪಿಕ್ಚರ್ಗೆಲ್ಲ ಹಾವು ಕೊಟ್ಟಿದ್ರು.
ಹ್ಞೂ
ನಮ್ಮಣ್ಣ ಎಲ್ಲ ಮುತ್ತು ಫಿಲಿಮಲ್ಲಿ ಕೊಟ್ಟರು.
ಹ್ಞೂ ಹ್ಞೂ
ಮುತ್ತು, ಆಮೇಲೆ ಪಡಿಯಪ್ಪ, ಸಾಕಷ್ಟು ಪಿಕ್ಚರ್ ಮಾಡಿದ್ವಿ. ಏನಂದರೆ ನಮಗೆ ಏನೋ ಒಂದು ಇದು ಆ ಪಿಕ್ಚರಲ್ಲಿ ಹಾವು ಕೊಡಿದ್ರೆ ಅಂದರೆ ಎಷ್ಟು ಅಂದರೆ ಅಷ್ಟು ಇದು. ಇವಾಗೆಲ್ಲ ಏನಾಗ್ಬಿಟ್ಟಿದೆ ಅಂದರೆ ಈ ವಾತಾವರಣ ಚೇಂಜ್ ಆಗ್ಬಿಟ್ಟಿದೆ ನೋಡಿ.
ಹ್ಞೂ ಹ್ಞೂ
ನಮ್ಮ ಮಕ್ಕಳು ಮೊಮ್ಮಕ್ಕಳು ಬಂದ್ಬಿಟ್ಟಿದ್ದಾರೆ, ಆದರೂ ಅವ್ರಿಗೂ ನಾವು ಕಲಿಸ್ಬಾರ್ದು, ಇದೇ ಕಸುಬು ನೋಡಿ.
ಹಾಂ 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 ಹಾಂ.
ಹಾವು ನಮ್ಮ ನಮ್ಮ ತಲೆಗೇನೆ ಕ ಅದು ಕ್ಲೋಸ್ ಹಾವುಗಳು.
ನಿಮ್ಮ ನಿಮ್ಮ ಮಕ್ಕಳೆಲ್ಲ ಏನು ಕೆಲಸ ಮಾಡ್ತಾರೆ? Okay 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 okay.
ನಮ್ಮ ಮಕ್ಕಳು ಅವರೆಲ್ಲ ಓದುತ್ತವ್ರೆ, ಒಳ್ಳೆ ಓದಿಸ್ಬೇಕು ಅಂತ ನನ್ನ ಹಠ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಾವು ಇಲ್ಲಿ ಇಲ್ಲಿ ಫೀಲ್ಡೊಳಗೆ ಇರೋದು, ಆ ಫೀಲ್ಡೊಳಗೆ ಇರಬಾರ್ದು ನಮ್ಮ ಮಕ್ಕಳು, ಒಳ್ಳೆ ಅವರು ಮುಂದೆ ಬರಬೇಕು ಅಂತ ನಮಗೂ ಒಂದು ಆಸೆ ಆ ದೇವರಿಂದ.
ಹ್ಞೂ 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 ಒಂದೆರಡು ಕೊಳಲು ನುಡಿಸ್ಬೋದಲ್ಲ?
ಏ ಖಂಡಿತ ಖಂಡಿತ.